ಏನ ಬಸವರಾಜ್ ಬಸವರಾಜ್ ನಿಮಗೆ ದುಡ್ಡು ತೊಂದ್ರೆ ಯಾಕೆ ರೆಸ್ಟ್ ತೊಗೊಂಡಿದ್ದಾರೆ ನೀವು ಮತ್ತೆ ಸುಳ್ಳ ಡ್ರೈವರ್ ಎಲ್ಲ ಬರ್ತಾ ಇರ್ತಾವ್ ದುಡ್ಡು ಅಯ್ಯೋ ಅಯ್ಯೋ ನಿಮಗೆ ಲಕ್ಷಗಟ್ಟಲೆ ಸಂಬಳ ಇದೆ ಬಸವರಾಜ್ ಅವರೇ ಲಕ್ಷ ಸಂಬಳ ಇದೆ ಬರ್ತಾರೆ ಅವ್ರು ಹೇಳ್ತಾರೆ ಅವರು ಮಾಡ್ತಾರೆ ಯಾರಿಗೆ ಯಾರಿಗೆ ಹೇಳ್ತಾರೆ ಈಗ ಸರಿ

ಯಾಕೆ ಇದೇನ್ ಸ್ವಂತ ನಿಮ್ಗೆ ಪ್ರಾಪರ್ಟಿನ ಏನು ಏನೋ ಬಸವರಾಜ ನಿಮ್ಗೆ ದುಡ್ಡು ತೊಂದ್ರೆ ಯಾಕೆ ರೆಸ್ಟ್ ಬಿಟ್ಟಲ್ಲ ಯಾರು ತಗೊಂಡಿದ್ರೆ ನೀವು ಮತ್ತೆ ಸುಳ್ಯತಾನ ಡ್ರೈವರ ಗಾಡಿಗಳೆಲ್ಲ ಬರ್ತಾ ಇರ್ತೇವೆ ಹೋಗ್ತಾ ಇರ್ತವೆ ದುಡ್ಡು ಕೊಡ್ತಾ ಇಲ್ಲ ಬಸವರಾಜ ಅಯ್ಯೋ ಅಯ್ಯೋ ನಿಮಗೆ ಲಕ್ಷ ಗಂಟೆ ಸಂಬಳ ಇದೆ ಬಸವರಾಜ್ ಅವರೇ ಲಕ್ಷ ಗಂಟೆ ಸಂಬಳ ಇದೆ ಬರ್ತಾರೆ ಅವ್ರು ಹೇಳ್ತಾರೆ ಹೇಳ್ತಾರೆ ಅವರು ಮಾಡ್ತಾರೆ ಯಾರಿಗೆ ಯಾರಿಗೆ ಹತ್ತಾರೆ ಅವ್ರು ಕಡೆ ರೂಪಾಯಿ ಪ್ಲೀಸ್ ಅವ್ರು ದುಡ್ಡು ಕೊಡ್ರಿ ದುಡ್ಡು ಕೊಡ್ಬೇಕು ಈಗ ಸರಿ ಆಯ್ತು ನಿಮ್ಮ ಹೋಚರದಲ್ಲಿ ನಡೀಕೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ

ತುಂಬಾ ಪೈಸೆ ಮತ್ತ ಏನೇನ್ ಮಾಡ್ತಾರಲ್ಲ ರಾರ್ಡಿಂಗ್ ಮಾಡಿದ್ರೆ ಡ್ರೈವರ್ ಕಳ್ಸಿ ಒಬ್ರಲ್ಲ ಈಗ ರೆಕಾರ್ಡಿಂಗ್ ಮಾಡಿ ಒಂದ್ ಆಯ್ತು ಯಾರ ಕಡೆ ದುಡ್ಡು ತಗೊಂಡಿದ್ರಿ ಹೀಗೆ ತಗೊಂಡಿದ್ರಿ ಡ್ರೈವರ್ ಕೈಗೆ ಕ್ಯಾಮ್ರಾ ಕೊಟ್ಕೊಟ್ಟು ಕಳ್ಸಿದಿನಿ ಅವ ಬಸವರಾಜ್ ಇದು ಒಳ್ಳೆ ಲಕ್ಷಣ ಅಲ್ಲ ಬಸವರಾಜ್ ಬಸವರಾಜ್ ನಿಮಗೆ ಸರ್ಕಾರ ನೌಕರಿ ಕೊಟ್ಟಿದ್ದಾನೆ ಇದನ್ನ ನೀವು ತಾವು ಗೌರವವಾಗಿ ಉಳಿಸ್ಕೊಳ್ ಕೆಲಸ ಮಾಡಬೇಕು ಹಾ ಇದುವಳೆ ನಾನು ನಮಸ್ಕಾರ ನಾನು ಶಿವಾನಂದ ಹೇಳ್ ಕೆ ಆರ್ ಎ ಪಾಟಿ ರಸ ಗಣ್ಣ ಕಾರ್ಯದರ್ಶಿ ಮಧು ಭಾವಕೀನ ಹಾಗೆ ಕೆಲಸ ಮಾಡ್ತಿದ್ದೇನೆ ಹೀಗೆ ಇವತ್ತು ನಾವು ಜಳ್ಕಿ ಚೆಕ್ ಪೋಸ್ಟ್ ಆರ್ ಟಿ ಒ ಆಫೀಸ್ ಕಚೇರಿಗೆ ಬಂದಿದ್ದೇವೆ ಇಲ್ಲಿ ಬಂದಿದ್ದೀವಿ ಸಾಕಷ್ಟು ಗಾಡಿಗಳನ್ನು ಭಯ ತುಂಬಾ ಆಯಾದು ಸಮೀಪ ಪರಿಷತ್ತನ ಮಾಸಿ ಏಕಿಯತ್ತು ಮೂಲನಾ ಸ್ಮಾರಕ ಮಾಡಕ್ಕೆ ಮಾಡಕ್ಕೆ ಬಾರದು ಪ್ರಶಸ್ತಿ ದಿನ ಕೇಳ್ತಾ ವ್ಯವಸ್ಥೆ ಮತ್ತೆ ಇವತ್ತು ಕರ್ನಾಟಕದಲ್ಲಿ ಏನಪ್ಪಾ ಅಂದ್ರ ಆಟಿಯೋ ಅಧಿಕಾರಿಗಳು ಇಷ್ಟು ಏನೋ ಗಬ್ಬದ್ದು ನಾರುವ ಮಟ್ಟಕ್ಕೆ ಹೋಗಿದಾರ ನಾವು ತಿಳ್ಕೊಂಡಿರಲಿಲ್ಲ ಯಾಕಂದ್ರೆ ನಾನು ಏನಪ್ಪ ಅಂದ್ರೆ ಈಗಲ್ಲ ನಾನು ಹತ್ತತ್ರ ಇವತ್ತು ನಾನು ಇಲ್ಲಿ ಬಂದ ಒಂದು ಒಂದೂವರೆ ಗಂಟೆ ಆಯ್ತು ಒಂದೂವರೆ ಗಂಟೆ ಮೇಲೆ ಏನಪ್ಪ ಅಂದ್ರೆ ಆಟಿಯೋ ಅಧಿಕಾರಿಗಳು ಎಲ್ಲಿ ಚೆಕ್ ಪೋಸ್ಟ್ ಅಲ್ಲಿ ಆ ಚೆಕ್ ಪೋಸ್ಟ್ ನಲ್ಲಿ ಈ ಚೆಕ್ ಪೋಸ್ಟ್ ನಲ್ಲಿ ನಮ್ಮ ಹುಡುಗರನ್ನ ಕಳ್ಸಿನಿ ಅಲ್ಲಿ ಏನಕ್ಕೆ ಇದ್ದಾವೆ ಅಲ್ಲಿ ಏನಪ್ಪ ಮತ್ತೆ ಡ್ರೈವರ್ ಜೊತೆ ಹೋಗಿ ಕ್ಯಾಮ್ರಾ ಕೊಟ್ಟ ನಾನು ಕಳಿಸಿದ್ದೀನಿ ಯಾಕಂದ್ರೆ ಇವರೆಲ್ಲ ಏನೇನೇ ಮಾಡ್ತಿದ್ದಾರೆ ಅಂತೇಳಿ ರಾಜಸ್ಥಾನ ರಾಜಸ್ಥಾನ್ ಸಹ ಯಾ ಸಹ ನೋಡ್ರಿ ಅಷ್ಟು ದೂರಿನಿಂದ ಬಂದು ತಮ್ಮ ಜೀವನವನ್ನ ನಡೆಸುವಂತ ಜನ ತುಂಬಿ ರಾಜಸ್ಥಾನಗಾಯ್ತು ಐಸಾ ಕರ್ನಾಟಕ ಮೇಲೆ ಐಸಾ ಪೈಸೆಲ್ಲ ಓ ಬೋತೇನ ಕರ್ನಾಟಕ ಐಸತ್ ಅಮಾರ ಆ ಐಸತ್ ಯೋದಾಯ್ಲಾ ಕ್ಲಿಯರ್ ಮಾಡಿದಾರ ಈಗ ಏನಪ್ಪನ ನೋಡ್ರಿ ಇಷ್ಟೊತರ ಎಷ್ಟು ಗಾಡಿ ಇತ್ತಲ್ಲ ಇಷ್ಟೋ ತರ ಇಷ್ಟ ಗಾಡಿ ಇದ್ದಂಥವ್ರು ಎಲ್ಲಾ ಗಾಡಿನ ಕ್ಲಿಯರ್ ಮಾಡಿ ಕಳಿಸ್ತಾರ ಅಂದ್ರೆ ಒಂದು ಜಾಗದಲ್ಲಿ ಒಂದು ಕೆ ಆರ್ ಎಸ್ ಪಕ್ಷಿ ಸೈನಿಕರು ಸ್ವಲ್ಪ ಒಂದು ಐದು ಹತ್ತು ಜನ ಇದ್ರೆ ಯಾವ ತರ ಕೇಬದಲಾವಣೆ ಆಗ್ತೈತಿ ಅನ್ನೋದಕ್ಕ ನೋಡಿ ಎಲ್ಲ ಕಳ್ಸ್ಬೇಕೈತೆ ಅದ

ನಾಲ್ಕಿ ನೀವು ಕೆಲವು ನಾವೇನ್ ಬೇಡ ರೆವೆನ್ಯೂ ಅಂದ್ರೆ ಡೈಲಿ ನಾಲ್ಕು ಲಕ್ಷ ರೆವೆನ್ಯೂಗಳು ಬರುತ್ತೆ ನೀವು ಸರ್ ರೆವೆನ್ಯೂ ನಮ್ಮಲ್ಲಿ ಎಷ್ಟು ಆಗುತ್ತೆ ಅಂತ ಗೊತ್ತಾ ತೋರಿಸಿ ರೆವೆನ್ಯೂ ಎಷ್ಟಾಗುತ್ತೆ

ಇಲ್ಲ ಸರ್ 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 ನಾ ಹೇಳ್ತೀನಿ ಕೇಳಿ ಸರ್ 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 ನಾ ಹೇಳ್ತೀನಿ ರೀ ನೀವರು ಇಚ್ಛೆ ಕೇಳಿದ್ರೆ ಅವ್ರು ಇನ್ನೊಬ್ರು ವೈಟ್ ಶರ್ಟ್ಗೆ ಅವರಿದ್ದಾರೆ ಅವ್ರು ಇಲ್ಲೇ ಜಸ್ಟ್ ಹೊರಗೆ ಹೋರ್ ಹೋಯ್ರಿ ನಿಜವಾಗ್ತಾ ದಿನಗಳೇ ಸುಮ್ನೆ ನಾವು ಇಸ್ಕೊಂಡಿದೀವಿ ಅಂತ ನೀವು ಬಂದ್ಬಿಡ್ರೆ ನಾವು ಒಂದೇ ಸತಿ ಅವ್ರು ಯಾರು ಇಸ್ಕೊಂಡು ನಮ್ ಕೇಸ್ ಇರುತ್ತೆ ಡಿಫೆಕ್ಟ್ ಇರುತ್ತೆ ಏನೋ ಕೇಸ್ ಹಾಕ್ತಾರೆ ಅಂತ ಅವ್ರು ಹೇಳ್ತಾರೆ ಬಂದ್ಬಿಡ್ತಾರೆ ಅವ್ರು ಹೇಳ್ತಾರೆ ಅಂತ ಹೇಳ್ತಾರೆ ನಾವೇನ್ ಹೇಳೋಣ ನಿಮ್ ಹೇಳಿ

ಇದು ಮಕ್ಕಳಿಗೆ ಮತ್ತೆ ನಿಮ್ ಮನೆಯ ಕುಟುಂಬಕ್ಕೆ ಎಲ್ಲರಿಗೂ ಶಾಪ್ ಆಗ್ತಾ ಇರ್ತೈತಿ ನೀವೆಲ್ಲ ಈ ತರ ಕೆಟ್ಟ ಕಟ್ ಮಾಡುದಿಲ್ಲ ಕೆಟ್ಟಾಗಿ ನಡ್ಕೊಂಡು ಒಳ್ಳೆ ಲಕ್ಷಣ ಅಲ್ಲ ಒಳ್ಳೆ ಗುಣನಲ್ಲ ಯದ ದಯವಿಟ್ಟು ಅವ್ರಿಗೆ ಅವ್ರ ದುಡ್ಡು ಕೊಟ್ರು ಪ್ಲೀಸ್ ಹೌದಾ ಹೀಗಾದ್ರೆ ಇದು ಬರಬಾರಾಗೋ ನಾನ್ ನಾನ್ ದಿನ ಇದು ಸರಿ ಹೋಗಲ್ಲ ನಿಮ್ ಕೆಲಸ ನೀವು ಮಾಡ್ತೀರಿ ಹಾಗಾದ್ರೆ ಇವ್ರು ನಿಯತ್ ಕೆಲಸ ಮಾಡ್ತೀರಿ ಅಡಿಯಕ್ಕೆ ಎಲ್ಲಾ ಕಳ್ಸಾರೆ